10ನೇ ತರಗತಿಯ ವಿಜ್ಞಾನ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆ 25-26ನೇ ಸಾಲಿನಲ್ಲಿ ಕನ್ನಡ ಮಾಧ್ಯಮ ವಿಷಯದಲ್ಲಿ ಬಿಡುಗಡೆ ಮಾಡಿರುವಂತಹ ನೋಡೋಣ. ಇವು ಅತ್ಯಂತ ಪ್ರಮುಖವಾದ ಪ್ರಶ್ನೆಗಳು ಮತ್ತು ಉತ್ತರಗಳು. ಈ ಪ್ರಶ್ನೆಗಳಿಗೆ ನೀವು ಯಾವ ರೀತಿ ಉತ್ತರವನ್ನು ಬರೀಬೇಕು ಅನ್ನೋದು ಇಂಪಾರ್ಟೆಂಟು. ಈಗ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಕೆಳಗಿನಲ್ಲಿ ರಾಸಾಯನಿಕ ಬದಲಾವಣೆಗೆ ಉದಾಹರಣೆ ಎಂದರೆ, ರಾಸಾಯನಿಕ ಬದಲಾವಣೆಗೆ ಯಾವುದು ಉದಾಹರಣೆ ಅಂತ ಕೇಳಿದರೆ ಇದಕ್ಕೆ ಆನ್ಸರ್ ಸಿ, ಕಬ್ಬಿಣ ತುಕ್ಕು ಹಿಡಿಯುವುದು. ಕೆಳಗಿನಗಳಲ್ಲಿ ಇದು ರಾಸಾಯನಿಕ ಕ್ರಿಯೆಯ ಲಕ್ಷಣವಲ್ಲ ಅಂತ ಕೇಳಿದರೆ, ಇದು ಒಂದು ರಾಸಾಯನಿಕ ಕ್ರಿಯೆಯ ಲಕ್ಷಣವಲ್ಲ ಅಂತ ಕೇಳಿದರೆ ಆಕಾರದಲ್ಲಿ ಬದಲಾವಣೆ ಆಗೋದು ಇದು ರಾಸಾಯನಿಕ ಕ್ರಿಯೆಯ ಲಕ್ಷಣ ಅಲ್ಲ. ಇಲ್ಲಿ Fe2O3 plus 2Al equals Al2O3 plus 2Fe. ಈ ಮೇಲಿನ ರಾಸಾಯನಿಕ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಗೆ ಒಂದು ಉದಾಹರಣೆ ಆಗಿದೆ ಅಂತ ಕೇಳಿದ್ದಾರೆ. ಇದು ಯಾವುದಕ್ಕೆ ಅಂತಂದರೆ ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ ಆಗಿರುವಂಥದ್ದು. ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯನುಗಳನ್ನು ವಿನಿಮಯ ಮಾಡಿಕೊಳ್ಳುವಂತಹ ಮತ್ತು ಪ್ರಕ್ಷೇಪವನ್ನು ಉಂಟು ಮಾಡುವಂತಹ ಪ್ರತಿವರ್ತಕಗಳ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ BaCl2 ಮತ್ತು Na2SO4 ಆಗಿರುವಂಥದ್ದು. ವಿದ್ಯುತ್ ವಿಭಜನೆಯಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವಂಥ ಕ್ರಿಯೆಯನ್ನು ನಾವು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಇದನ್ನು ನಾವು ಅಂತರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಈ ಪ್ರತಿವರ್ತಕಗಳು ತಮ್ಮ ಅಯಾನುಗಳನ್ನು ಪರಸ್ಪರ ಬದಲಾಯಿಸಿಕೊಂಡಾಗ ನಡೆಯುವಂಥ ಕ್ರಿಯೆ ಯಾವುದು ಅಂದರೆ, ಪ್ರತಿವರ್ತಕಗಳು ಏನಿದ್ದಾವೆ ತಮ್ಮ ಅಯಾನುಗಳನ್ನು ಪರಸ್ಪರ ಬದಲಾಯಿಸಿಕೊಂಡಾಗ ನಡೆಯುವಂತಹ ರಾಸಾಯನಿಕ ಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ಇದನ್ನು ನಾವು ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ CuO plus H2 equals Cu plus H2O. ಈ ಕ್ರಿಯೆಯಲ್ಲಿ ಕ್ರಮವಾಗಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗೆ ಒಳಗಾಗಿರುವಂತಹ ಪ್ರತಿವರ್ತಕಗಳು ಯಾವುವು ಅಂತ ಕೇಳಿದ್ದಾರೆ. ಇದಕ್ಕೆ H2 ಮತ್ತು CuO, H2 ಮತ್ತು CuOಗಳು ಪ್ರತಿವರ್ತಕಗಳು. ಈ ಬೆಳ್ಳಿಯ ಕ್ಲೋರೈಡನ್ನು ಸೂರ್ಯನ ಬೆಳಕಿನಲ್ಲಿ ತೆರೆದಿಟ್ಟಾಗ ಬೂದು ಬಣ್ಣಕ್ಕೆ ತಿರುಗುತ್ತೆ, ಯಾಕೆ ಅಂತ ಕೇಳಿದ್ದಾರೆ. ಇದು ಏನು ಬೆಳ್ಳಿಯ ಕ್ಲೋರೈಡ್ ಇದೆ, ಇದು ವಿಭಜನೆಗೊಂಡು ಬೆಳ್ಳಿಯನ್ನು ಉಂಟು ಮಾಡ್ತದೆ.
ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆಯಲ್ಲಿ ಬಿಡುಗಡೆಯಾದಂತಹ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. 2:1. ಇದು ನಿಮಗೆ ಗೊತ್ತಿರಬೇಕು, 2:1. ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುತ್ತೆ. ಈ ಕ್ರಿಯೆಯನ್ನು ನಾವೇನಂತ ಕರಿತೀವಿ ಅಂತ ಕೇಳಿದ್ದಾರೆ. ಇದನ್ನು ನಾವು ಬಹಿರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಅಂದರೆ ಉಷ್ಣ ಎಲ್ಲಿ ಬಿಡುಗಡೆ ಆಗುತ್ತೆ ಅದನ್ನು ನಾವು ಬಹಿರುಷ್ಣಕ ಅಂತ ಕರಿತೀವಿ. ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವಂಥ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಯಾವುದು? ಹೈಡ್ರೋಜನ್. ಕೆಳಗಿನಲ್ಲಿ ರಾಸಾಯನಿಕ ಕ್ರಿಯೆ ಜರುಗುವ ಸಮೀಕರಣವನ್ನು ಗುರುತಿಸಿ. ನೀಟಾಗಿ ನಡೆಯುವಂತಹ ಈ ನಾಲ್ಕರಲ್ಲಿ ಯಾವುದು ಅತ್ಯಂತ ವ್ಯವಸ್ಥಿತವಾಗಿ ನಡೆಯುವಂತಹ ಒಂದು ಸಮೀಕರಣ ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಸಿ ಆಗುವಂಥದ್ದು, ಆನ್ಸರ್ ಸಿ ಆಗುವಂಥದ್ದು. ಕಬ್ಬಿಣದ ಚೂರುಗಳಿಗೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದರೆ ಏನಾಗುತ್ತೆ? ಈ ಕಬ್ಬಿಣದ ಚೂರಿಗೆ ಸಾರಯುಕ್ತ ಹೈಡ್ರೋಜನನ್ನು ಸೇರಿಸಿದರೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಇದು ಹೈಡ್ರೋಜನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗುತ್ತದೆ. ಹೈಡ್ರೋಜನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗುತ್ತೆ. ತಾಮ್ರದ ಸಲ್ಫೈಟ್ನಿಂದ ತಾಮ್ರವನ್ನು ಸ್ಥಾನ ಪಲಟಿಸುವಂತಹ ಲೋಹ ಯಾವುದು? ತಾಮ್ರದ ಸಲ್ಫೈಟ್ನಿಂದ ತಾಮ್ರವನ್ನು ಸ್ಥಾನ ಪಲಟಿಸುವಂತಹ ಲೋಹ ಯಾವುದು ಅಂತ ಕೇಳಿದರೆ ಆನ್ಸರ್ ಡಿ, ವೆರಿ ಗುಡ್, ಕಬ್ಬಿಣ. ಫೆರಸ್ ಸಲ್ಫೈಟ್ ಹರಳುಗಳನ್ನು ಕಾಯಿಸಿದಾಗ ಅವು ಹಸಿರು ಬಣ್ಣವನ್ನು ಕಳೆದುಕೊಳ್ತವೆ. ಯಾಕೆ? ಈ ಫೆರಸ್ ಸಲ್ಫೈಟನ್ನು ಹರಳುಗಳನ್ನು ನಾವು ಕಾಯಿಸ್ಬಿಟ್ಟಿವಿ ಅಂದರೆ ಅವು ಹಸಿರು ಬಣ್ಣವನ್ನು ಕಳೆದುಕೊಳ್ತವೆ. ಯಾಕೆ ಅಂತಂದರೆ ಅವು ನೀರಿನ ಅಣುಗಳನ್ನು ಕಳೆದುಕೊಳ್ತವೆ. ಅವು ನೀರಿನ ಅಣುಗಳನ್ನು ಏನು ಮಾಡ್ತವೆ? ಕಳೆದುಕೊಳ್ತವೆ. ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲವನ್ನು ತುಂಬ್ತಾರೆ. ಅಂದರೆ ಆಯಿಸ್ತಾರೆ ಅಂದರೂ ಅದೇ, ತುಂಬ್ತಾರೆ ಅಂದರೂ ಅದೇ. ಯಾಕೆ ತುಂಬ್ತಾರೆ ನೈಟ್ರೋಜನ್ ಅನಿಲವನ್ನು? ನೀವು ಚಿಪ್ಸ್ ತಿಂದಿರ್ತಾರೆ ತಾನೆ. ಯಾಕೆ ಅಂದರೆ ಅಲ್ಲಿ ನಡೆಯುವಂತಹ ಉತ್ಕರ್ಷಣೆಯನ್ನು ತಡಿಲಿಕ್ಕೆ, ಉತ್ಕರ್ಷಣೆಯನ್ನು ತಡಿಲಿಕ್ಕೆ. ನೆಕ್ಸ್ಟ್ ಬರುವಂಥದ್ದು ಈ ರಾಸಾಯನಿಕ ಕ್ರಿಯೆ ಅಂದರೆ ಏನು ಅಂತ ಕೇಳಿದ್ದಾರೆ. ಈ ರಾಸಾಯನಿಕ ಕ್ರಿಯೆ ಅಂತಂದರೆ ಏನು ಅಂತ ಕೇಳಿದರೆ ನಿಮಗೆ ಈಗಾಗಲೇ ಗೊತ್ತಿರ್ತವೆ ಆನ್ಸರ್ಸ್ ಕೂಡ ಅಂತ ನಾನು ಭಾವಿಸ್ತೀನಿ. ಏನಂದರೆ ಪರಮಾಣು ಮತ್ತು ಅಣುಗಳು ಪುನರ್ ಸಂಯೋಜನೆಗೊಂಡಾಗ ಹೊಸ ವಸ್ತು ಉಂಟಾಗುವುದನ್ನು ನಾವು ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ರಾಸಾಯನಿಕ ಸಮೀಕರಣ ಅಂತಂದ್ರೇನು? ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಥ ಪ್ರತಿವರ್ತಕಗಳು, ಆ ಪ್ರತಿವರ್ತಕಗಳು ಉಂಟು ಮಾಡುವಂಥ ಮತ್ತು ಉತ್ಪನ್ನಗಳನ್ನು ಸಂಕೇತಗಳನ್ನು ಬಳಸಿ ನಾವು ಸೂತ್ರಗಳ ಮೂಲಕ ಹೇಳುವುದನ್ನು ನಾವು ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಮೆಗ್ನೀಸಿಯಂ ಪಟ್ಟಿಯಿಂದ ಗಾಳಿಯಲ್ಲಿ ಉರಿಸುವ ಮೊದಲು, ಮೆಗ್ನೀಸಿಯಂ ಪಟ್ಟಿನ ನಾವು ಗಾಳಿಯಲ್ಲಿ ಉರಿಸೋಕ್ಕಿಂತ ಮುಂಚೆ ಅದನ್ನು ಮರಳು ಕಾಗದದಿಂದ ಉಜ್ಜಬೇಕು. ಏಕೆ ಅಂತಂದರೆ ಅದರಲ್ಲಿ ಮೆಗ್ನೀಸಿಯಂ ಆಕ್ಸೈಡ್ ಪದರವನ್ನು ತೆಗಿಲಿಕ್ಕೆ, ಮೆಗ್ನೀಸಿಯಂ ಆಕ್ಸೈಡ್ ಪದರವನ್ನು ಹೊರ ತೆಗಿಲಿಕ್ಕೆ ನಾವು ಮರಳು ಕಾಗದದಿಂದ ಉಜ್ಜಬೇಕು. ರಾಸಾಯನಿಕ ಸಮೀಕರಣವನ್ನು ಏಕೆ ಸರಿದೂಗಿಸ್ಬೇಕು ಅಂತಂದರೆ ನಾವು ರಾಸಾಯನಿಕ ಸಮೀಕರಣಗಳನ್ನು, ರಾಸಾಯನಿಕಗಳನ್ನು ನಾವು ಏನಿದೆ ಅದನ್ನು, ಆ ಪರಮಾಣುಗಳೇನಿದಾವೆ ಅವುಗಳನ್ನು ನಮ್ಮ ಕೈಲಿ, ಪರಮಾಣುಗಳನ್ನು ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ, ಸೃಷ್ಟಿಸೋಕ್ಕೂ ಆಗಲ್ಲ, ಮತ್ತು ಅವನ್ನು ನಾಶಗೊಳಿಸೋಕ್ಕೂ ಆಗಲ್ಲ, ಹೌದಾ? ಹಾಗಾಗಿ ನಮಗೆ ಸಮೀಕರಣಗಳು ನಮಗೆ ಬೇಕು ಅಥವಾ ನಮಗೆ ಇನ್ನೊಂದು ಸರಿದೂಗಿಸುವಂಥ ಸಮೀಕರಣ ಬೇಕು ಅಂತಂದಾಗ ನಾವು ಏನು ಮಾಡಬೇಕಾಗತ್ತೆ? ಪ್ರತಿವರ್ತಕಗಳ ಒಟ್ಟು ರಾಶಿ ಉತ್ಪನ್ನಗಳ ಒಟ್ಟು ರಾಶಿ ಸಮನಾಗಿರೋದ್ರಿಂದ ನಾವು ಅದನ್ನು ಸರಿದೂಗಿಸಲೇಬೇಕಾಗತ್ತೆ. ನೆಕ್ಸ್ಟು, ಸಸ್ಯಜನ್ಯ ದ್ರವಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುತ್ತೆ, ಹೌದಾ? ಉಸಿರಾಟ ಕ್ರಿಯೆಯ ಬಹಿಷ್ಕೃತ ಕ್ರಿಯೆಗಳಾಗಿವೆ. ಅಂದರೆ ಇವೆರಡೂ ಕೂಡ ಸಸ್ಯಜನ್ಯ ದ್ರವಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗೋದು ಮತ್ತು ಉಸಿರಾಟ ಕ್ರಿಯೆಯಲ್ಲಿ ನಮ್ಮ ಬಹಿರುಷ್ಣಕ ಅಂದರೆ ಉಷ್ಣ ಬಿಡುಗಡೆ ಆಗುತ್ತೆ. ಈ ಕ್ರಿಯೆಗಳಾಗಿವೆ ಏಕೆ ಅಂತ ಕೇಳಿದ್ದಾರೆ. ಇವು ಎರಡೂ ಕ್ರಿಯೆಗಳು ಉಷ್ಣವನ್ನು ಬಿಡುಗಡೆ ಮಾಡ್ತವೆ ಅಷ್ಟೇ. ಇಲ್ಲಿ ಬಹಿರುಷ್ಣಕ ಅಂದರೆ ಉಷ್ಣವನ್ನು ಬಿಡುಗಡೆ ಮಾಡೋದ್ರಿಂದ ಇವೆರಡೂ ಕ್ರಿಯೆಗಳು ಬಹಿರುಷ್ಣಕಗಳು ಕ್ರಿಯೆಗಳಾಗಿವೆ. ನೆಕ್ಸ್ಟು, ಪ್ರಕ್ಷೇಪಣ ಕ್ರಿಯೆ ಎಂದರೇನು, ಒಂದು ಉದಾಹರಣೆ ಕೊಡಿ ಅಂತ ಕೇಳಿದರೆ, ಇವು ನೀರಿನಲ್ಲಿ ಕರಗದ ಉತ್ಪನ್ನಗಳನ್ನು ನಾವು ಉತ್ಪತ್ತಿ ಮಾಡುವಂತಹ ರಾಸಾಯನಿಕ ಕ್ರಿಯೆಯಾಗಿರುವಂಥದ್ದು. ನೀರಿನಲ್ಲಿ ಕರಗದ ಉತ್ಪನ್ನಗಳನ್ನು ಉತ್ಪತ್ತಿ ಮಾಡುವಂಥ ರಾಸಾಯನಿಕ ಕ್ರಿಯೆ. ಇದಕ್ಕೆ ಉತ್ತರಗಳು ಕೆಳಗಡೆ ಇದ್ದಾವೆ, ನೀವು ನಮ್ಮ ತೋರಿಸ್ತಾ ಹೋಗ್ತೀನಿ. 23ನೇದು ಸಂರಕ್ಷಣಾ ಕ್ರಿಯೆ ಎಂದರೇನು ಅಂತ ಕೇಳಿದ್ದಾರೆ. ಲೋಹವು ತನ್ನ ಪರಿಸರದಲ್ಲಿನ ತೇವಾಂಶ, ಗಾಳಿ ಇತ್ಯಾದಿಗಳೊಂದಿಗೆ ವರ್ತಿಸಿ ನಶಿಸಿ ಹೋಗುವಂಥ ಕ್ರಿಯೆಯನ್ನು ನಾವು ಸಂರಕ್ಷಣಾ ಕ್ರಿಯೆ ಅಂತ ಕರಿತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು, ಕಬ್ಬಿಣದ ವಸ್ತುಗಳಿಗೆ ಬಣ್ಣವನ್ನು ಬಳಿತೀವಿ, ಯಾಕೆ? ತುಕ್ಕನ್ನು ತಡೆಗಟ್ಟಲಿಕ್ಕೆ, ಅದು ನಿಮಗೆ ಗೊತ್ತಿದೆ. ಚಿಪ್ಸ್ ಪಟಣಗಳನ್ನು ತಯಾರಿಸೋಕರು ನೈಟ್ರೋಜನನ್ನು ಯಾಕೆ ಹಾಕ್ತಾರೆ ಅಂತ ಹೇಳಿದೆ, ಉತ್ಕರ್ಷಣೆಗಳನ್ನು ತಡಿಲಿಕ್ಕೆ ಹಾಕುವಂಥದ್ದು. ನೆಕ್ಸ್ಟು, ಕಮಟುವಿಕೆ ಅಂದರೆ ಏನು ಅಂತಂದರೆ, ನೀವು ನೋಡಿದ್ರೆ ಬಟ್ಟೆಗಳು ಒಗೆದಾಗ ಕಮಟುವಿಕೆ ವಾಸನೆ ಬರ್ತಿದೆ ಅಂತಿರಲ್ಲ, ಅದರಲ್ಲಿ ಎಣ್ಣೆ ಮತ್ತು ಕಬ್ಬಿಣ ಅಂಶಗಳು ಬೆರೆತ್ಬಿಟ್ಟು ಅವು ಉತ್ಕರ್ಷಣಗೊಳ್ತವೆ. ಆಗ ಅವು ವಾಸನೆ ಮತ್ತು ರುಚಿಯನ್ನು ಬದಲಾಯಿಸುವಂಥ ಕ್ರಿಯೆಯನ್ನು ನಾವು ಕಮಟುವಿಕೆ ಅಂತ ಕರಿತೀವಿ. ಇದನ್ನು ತಡೆಗಟ್ಟಬೇಕು ಅಂತಂದರೆ ಏನು ಮಾಡಬೇಕು? ಪ್ರತಿ ಉಷ್ಣಕಾರಿಗಳನ್ನು ಬಳಕೆ ಮಾಡಬೇಕು ಮತ್ತು ಆಹಾರ ಪದಾರ್ಥಗಳನ್ನು ಗಾಳಿಗೆ ಹಾಡದಂತೆ ಡಬ್ಬಗಳಲ್ಲಿ ಸಂರಕ್ಷಣೆ ಇಡಬೇಕು. ಇವಕ್ಕೆಲ್ಲವಕ್ಕೂ ಕೂಡ ಉತ್ತರವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಕೆಳಗಡೆ ಇದ್ದಾವೆ. ನೆಕ್ಸ್ಟು ಕೆಲವೊಂದನ್ನು ಮಾತ್ರ ನಿಮಗೆ ಸುಲಭವಾಗಿರುವಂಥವನ್ನ ಹೇಳ್ತಾ ಹೋಗ್ತೀನಿ. ಇದೇನಾಗುತ್ತೆ, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವಂಥ ಉತ್ಪನ್ನ ಯಾವುದು? ಕ್ಯಾಲ್ಸಿಯಂ ಆಕ್ಸೈಡು ನೀರಿನೊಂದಿಗೆ ವರ್ತಿಸ್ಬಿಟ್ಟು ಉತ್ಪಾದನೆ ಆಗುವಂಥ ಉತ್ಪನ್ನ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು. Calcium hydroxide ಈಗಾಗಲೇ ಬಂದಿದೆ ಇದು. ಮೆಗ್ನೀಷಿಯಂ ಪಟ್ಟಿ ಗಾಳಿಯಲ್ಲಿ ಜ್ವಾಲೆಯೊಂದಿಗೆ ಉರಿದು ಮೆಗ್ನೀಷಿಯಂ ಆಕ್ಸೈಡ್ ಆಗಿ ಬದಲಾಗುತ್ತೆ. ಈ ಕ್ರಿಯೆನ ನಾವೇನಂತ ಕರಿತೀವಿ? ಸಂಯೋಗ ಕ್ರಿಯೆ ಅಥವಾ ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ.
ಇವೆರಡು ಮೂರು ಅಂಕದಲ್ಲಿ ಪ್ರಶ್ನೆಗಳನ್ನು ನೀವು ಇಲ್ಲಿ ನೋಡ್ಕೊಳ್ರಿ, ಉತ್ತರಗಳು ಕೆಳಗಡೆ ಇದ್ದಾವೆ. ಆ್ಯಕ್ಚುಲಿ ನೀವು ಹೆಂಗೆ ನಿಮ್ಮನ್ನು ಕನ್ಫ್ಯೂಸ್ ಮಾಡೋಕ್ಕೆ ಹೋದ್ರೂ ಇವರಲ್ಲೇ ಕನ್ಫ್ಯೂಸ್ ಮಾಡಬೇಕು. ಈ ಕ್ವಶನ್ಗಳನ್ನು ನೀವು ನೀಟಾಗಿ ಪಾಠವನ್ನು ಅರ್ಥ ಮಾಡಿಕೊಂಡು ನೈಜವಾಗಿ ನೀವು ಓದ್ಕೊಂತ ಬಂದರೆ, ಈ ಕ್ವಶನ್ಗಳು ನೀವು ಘಟಕ ಪರೀಕ್ಷೆನ ನೋಡ್ತಾ ಬಂದರೆ ನಿಮಗೆ ಅತ್ಯಂತ ವ್ಯವಸ್ಥಿತವಾಗಿ ಈ ಪ್ರಶ್ನೆಗಳಿಗೆಲ್ಲವೂ ಕೂಡ ಉತ್ತರ ಸಿಗುತ್ತೆ. ನೆಕ್ಸ್ಟ್ 3-4 ವಾಕ್ಯದಲ್ಲಿ ಈ ಕ್ವಶನ್ಸ್ಗಳನ್ನು ಬಿಟ್ಟು ಈ ಘಟಕದಲ್ಲಿ ಮತ್ತೆ ಯಾವನೂ ಕೂಡ ನಿಮಗೆ ತೆಗಿಯೋಕ್ಕೆ ಸಾಧ್ಯನೇ ಇಲ್ಲ, ತೆಗಿಯೋಕ್ಕೆ ಬರೋದೂ ಇಲ್ಲ. ಇವೆಲ್ಲ ಕ್ವಶನ್ಸ್ಗಳನ್ನು ನೋಡ್ಕೊಳ್ರಿ. 56ನೇ ಕ್ವಶನ್ಸು, 57ನೇ ಕ್ವಶನ್ಸು, 58ನೇದಿದು, 59ನೇದಿದು, 60ನೇದಿದು, ನೆಕ್ಸ್ಟ್ 61ನೇ ಕ್ವಶನ್ನು. ಒಟ್ಟು ಒಂದು ಘಟಕದಲ್ಲಿ ರಾಸಾಯನಿಕ ಕ್ರಿಯೆಗಳು ಪಾಠದಲ್ಲಿ ಒಟ್ಟು ಎಷ್ಟು ಕೇಳಿದರೆ ಅಂತ 65 ಅಂದರೆ ಕಾರಣವನ್ನು ಕೊಡಿ ಅಂತ ಕೇಳಿದಾಗಲೂ ಕೂಡ ನೀವು ಆನ್ಸರನ್ನು ಮಾಡ್ಬೋದು. ಈಗ ಇವಕ್ಕೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಕ್ಕೆ ಉತ್ತರಗಳನ್ನು ಕೂಡ ಇರುವಂಥದ್ದು. ಈ ಉತ್ತರಗಳನ್ನು ನೀವು ನೋಡ್ತಾ ಹೋಗ್ಬೋದು, ಉತ್ತರಗಳನ್ನು ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ನಿಮಗೆ ಮೇಯ್ನು ಇಂಪಾರ್ಟೆಂಟು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವೊಂದು ಕಾರಣ ಕೊಡಿ ಅಂತ ಇದ್ದಾವಲ್ಲ, ಅವಕ್ಕೆ ಆನ್ಸರನ್ನು ನೋಡೋದಕ್ಕಿಂತ ಮುಂಚೆ ಅವು ಕ್ವಶನ್ಗಳ್ನು ಕೂಡ ಒಂದು ಸ್ವಲ್ಪ ನಿಮಗಿಲ್ಲಿ ಮಾಡ್ರೇಟ್ ಮಾಡ್ತೀನಿ, ಅಂದರೆ ನಿಮಗೆ ಅರ್ಥ ಆಗಲಿ ಅಂತೇಳಿ ಹೇಳುವಂಥದ್ದು. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇವನ್ನೆಲ್ಲ ನೋಡ್ಬೋದು ನೀವು. ಇವೆಲ್ಲವಕ್ಕೂ ಕೂಡ ಆನ್ಸರ್ಸ್ಗಳು, ಇವೆಲ್ಲಕ್ಕೂ ಕೂಡ ಆನ್ಸರ್ಸ್ಗಳು ನಾನು ಹೇಳಿದ್ದೀನಿ, ನೀವು ಇನ್ನೊಂದು ಸತಿ ನೋಡ್ಕೊಳ್ಳಿ ಅಂತ. ಈಗ 2 ಅಂಕದ ಪ್ರಶ್ನೆಗಳಿಗೆ ಬಂದರೆ, ಇದು ಕ್ವಶನ್ ಏನಂದರೆ 32ನೇ ಕ್ವಶನ್ ಏನಂತ ಐತಪ್ಪ ಅಂತಂದರೆ, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಸಹಾಯ ಮಾಡುವಂತಹ ವೀಕ್ಷಣೆಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ವೀಕ್ಷಣೆ ಯಾವ್ಯಾವು ಅಂದರೆ, ರಾಸಾಯನಿಕ ಕ್ರಿಯೆ ನಡೆದೈತೆ ಅಂದರೆ ನಮಗೆ ಸ್ಥಿತಿ ಬದಲಾವಣೆ ಆಗಬೇಕು, ಬಣ್ಣ ಬದಲಾವಣೆ ಆಗಬೇಕು, ಅನಿಲ ಬಿಡುಗಡೆ ಆಗಬೇಕು, ತಾಪದಲ್ಲಿ ಬದಲಾವಣೆ ಆಗಬೇಕು. ಆಮೇಲೆ ರಾಸಾಯನಿಕ ಅಥವಾ ಸಂಯೋಗ ಕ್ರಿಯೆ, ಸಂಯೋಗ ಕ್ರಿಯೆ ಅಂದರೆ ಏನು ಅಂತಂದರೆ, ಇಲ್ಲಿ 2 ಅಥವಾ ಹೆಚ್ಚು ಪ್ರತಿವರ್ತಕಗಳು ವರ್ತಿಸಿ ಒಂದು ಉತ್ಪನ್ನವನ್ನು ಕೊಡುವಂಥ ರಾಸಾಯನಿಕ ಕ್ರಿಯೆಯನ್ನು ನಾವೇನಂತ ಕರಿತೀವಿ, ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಅದಕ್ಕೊಂದು ಉದಾಹರಣೆ ಕೊಡಿ ಅಂತ ಕೇಳಿದಾರಂಥದ್ದು ಉದಾಹರಣೆ ನೋಡ್ಬೋದು. ನೆಕ್ಸ್ಟು ವಿಭಜನಾ ಕ್ರಿಯೆ ಅಂದರೆ ಏನು ಅಂತ ಕೇಳಿದ್ದಾರೆ. ಈ ಒಂದು ಪ್ರತಿವರ್ತಕ ವಿಭಜನೆಗೊಂಡು 2 ಅಥವಾ ಹೆಚ್ಚು ಉತ್ಪನ್ನಗಳನ್ನು ಕೊಡುವಂಥ ರಾಸಾಯನಿಕ ಕ್ರಿಯೆಯನ್ನು ನಾವೇನಂತ ಕರಿತೀವಿ, ವಿಭಜನೆ ಕ್ರಿಯೆ. ಇಲ್ಲೇ ಹೇಳಿದರು ವಿಭಜನೆ ಕ್ರಿಯೆ ಅಂತ ಕರಿತೀವಿ. ನೆಕ್ಸ್ಟು ಸ್ಥಾನಪಲ್ಲಟ ಅಂದರೆ ಏನು ಅಂತ ಕೇಳಿದ್ದಾರೆ. ಇವೆಲ್ಲ ಬುಕ್ಕಲ್ಲಿ ಇರ್ತವೆ, ಇವು ನೇರವಾಗಿ ಇರ್ತವೆ, ಇವೇನು ನಿಮಗೆ ಕಷ್ಟ ಆಗಲ್ಲ, ಇವನ್ನೆಲ್ಲ ನೀವು ನೋಡ್ಕೊಂಡು ಬರಿಬೋದು. ಅಂದರೆ ಹೆಚ್ಚು ಕ್ರಿಯಾಶೀಲ ಧಾತು, ಹೆಚ್ಚು ಕ್ರಿಯಾಶೀಲ ಇರುವಂಥ ಧಾತು ಕಡಿಮೆ ಕ್ರಿಯಾಶೀಲದೊಂದಿಗೆ ವರ್ತನೆ ಮಾಡಿ ಸಂಯೋಗ ಉಂಟಾದರೆ ಅದನ್ನು ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ನೆಕ್ಸ್ಟು 36ನೇ ಕ್ವಶನ್ನು, ಈ ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿಟ್ಟಾಗ ಬಣ್ಣ ಬದಲಾಗುತ್ತೆ ಯಾಕೆ ಅಂತ ಕೇಳಿದ್ದಾರೆ. ಅದು ಸ್ಥಾನಪಲ್ಲಟಗೊಳ್ಳುತ್ತೆ ಮತ್ತು ಅದು ಸಲ್ಫೇಟಾಗಿ ತಿಳಿ ಹಸಿರು ಬಣ್ಣವನ್ನು ಬಿಡುಗಡೆ ಮಾಡುತ್ತೆ. ಹಾಗಾಗಿ ಇದು ಸಮೀಕರಣವನ್ನು ಕೂಡ ನೋಡ್ಬೋದು.
ಇವೆಲ್ಲವೂ ಕೂಡ ಆನ್ಸರ್ಸ್ಗಳನ್ನು ನಾವು ನೋಡ್ತಾ ಹೋಗ್ಬೋದು. ಇವೆಲ್ಲವೂ ಕೂಡ ಆನ್ಸರ್ಸ್ಗಳನ್ನು, ಆ ಕ್ವಶನ್ಸ್ಗಳಿಗೆ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗ್ಬೋದು. ಈ ಕೆಳಗಡೆ ನಿಮಗೆ PDFಗಳನ್ನು ಕೂಡ ನಾನು ಹಾಕಿರ್ತೀನಿ. PDFನು ಬೇಕಂದರೆ ನಿಮಗೆ ಹಾಕಿರ್ತೀನಿ. ಈ 46ನೇ ಕ್ವಶನ್ ಏನಂತ ಇದೆ ಅಂದರೆ, ಸಂರಕ್ಷಣವನ್ನು ತಡೆಯುವಿಕೆ ಅಂದರೆ ಕಬ್ಬಿಣ ತುಕ್ಕು ಹಿಡಿಯುವುದನ್ನು ನಾವು ತಡಿಬೇಕಪ್ಪ ಅಂತಂದರೆ 46ನೇ ಕ್ವಶನ್ನು ಕಬ್ಬಿಣ ತುಕ್ಕು ಹಿಡಿಯೋದನ್ನು ತಡಿಬೇಕು ಅಂದರೆ ಏನು ಮಾಡಬೇಕು? ಬಣ್ಣ ಬಳಿಬೇಕು, ಗ್ರೀಸ್ ಹಚ್ಚಬೇಕು, ಎಣ್ಣೆ ಸವರಬೇಕು, ಅಯೋಡೀಕರಣ ಮಾಡಬೇಕು, ಸತುವಿನ ಲೇಪನವನ್ನು ಮಾಡುವಂಥದ್ದು, ಮಿಶ್ರಲೋಹಗಳನ್ನು ಗೊಳಿಸುವಂಥದ್ದನ್ನು ಕೂಡ ಮಾಡಿದರೆ ಕಬ್ಬಿಣ ತುಕ್ಕು ಹಿಡಿಯೋದನ್ನು ತಪ್ಪಿಸ್ಬೋದು. ಕ್ವಶನ್ಸ್ಗಳನ್ನು ಇಲ್ಲಿ ನೋಡ್ಬೋದು. ಕೆಲವೊಂದು ಕ್ವಶನ್ಸ್ಗಳಿಗೆ ನಾನು ಆನ್ಸರ್ಸನ್ನು ಹೇಳ್ತಾ ಹೋಗ್ತೀನಿ. ಮತ್ತು ಇಲ್ಲಿ 3-4 ಕ್ವಶನ್ಸ್ಗಳಿಗೆ ಒಂದು ಪ್ರಮಾಣದಲ್ಲಿ ನೀವು 5 ml sodium sulphate ದ್ರಾವಣಕ್ಕೆ ಅಷ್ಟೇ ಪ್ರಮಾಣದಲ್ಲಿ ಬೇರಿಯಂ ಕ್ಲೋರೈಡ್ ಅನ್ನೋ ದ್ರಾವಣವನ್ನು ಸೇರಿಸಿದಾಗ ಏನಾಗುತ್ತೆ ಅಂತ ಕೇಳಿದರೆ, ಉತ್ಪತ್ತಿಯಾಗುವಂತಹ ಜಲಾನಿಲಗಳದ ವಿಲೀನಗಳ ಪ್ರಕ್ಷೇಪಣೆ ಯಾವುದು ಅಂತ ಕೇಳಿದರೆ, ನೆಕ್ಸ್ಟು ಬಿಳಿ ಪ್ರಕ್ಷೇಪಣೆ ಉಂಟಾಗಲು ಕಾರಣವಾದ ಅಯಾನುಗಳನ್ನು ಹೆಸರಿಸಿ ಅಂತ ಕೇಳಿದರೆ ಇದಕ್ಕೆ ಆನ್ಸರು. ನೆಕ್ಸ್ಟು ಇದು ಯಾವ ರೀತಿಯ ರಾಸಾಯನಿಕ ಕ್ರಿಯೆ ಅಂತ ಕೇಳಿದರೆ ಇದು ದ್ವಿಸ್ಥಾನಾರ್ಪಟ ಕ್ರಿಯೆ ಅಂತ ಬರೆಯುವಂಥದ್ದು. ಇವೆಲ್ಲವೂ ಕೂಡ ವರ್ತನೆಗಳನ್ನು ಕೇಳುವಂಥದ್ದು, ಅವಕ್ಕೆ ಆನ್ಸರ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು 52ನೇ ಕ್ವಶನ್ ಅಂತ ಇದೆ ಅಂದರೆ, ಉಷ್ಣ, ಬೆಳಕು ಮತ್ತು ವಿದ್ಯುತ್ ಶಕ್ತಿ ರೂಪದಲ್ಲಿ ಶಕ್ತಿಯನ್ನು ಒದಗಿಸುವುದರ ಮೂಲಕ ನಡೆಯುವಂಥ ವಿಭಜನೆ ಕ್ರಿಯೆಯನ್ನು ಉದಾಹರಣೆ ಸಮೇತ ವಿವರಿಸಿ ಅಂತ ಕೇಳಿದರೆ, ಅಂದರೆ ಉಷ್ಣ, ಬೆಳಕು, ವಿದ್ಯುತ್ ಶಕ್ತಿ ಇವಕ್ಕೆ ಆನ್ಸರ್ಸನ್ನು ನಾವಿಲ್ಲಿ ಅದಕ್ಕೆ ನೋಡ್ಬೋದು. ನೆಕ್ಸ್ಟು 53ನೇ ಕ್ವಶನ್ನು, ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬರುವಂತಹ ಎರಡು ಲವಣಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಅಂದರೆ ಸೂರ್ಯನ ಬೆಳಕಿಗೆ ತೆರೆದಿಟ್ಟಾಗ ನಡೆಯುವಂಥ ರಾಸಾಯನಿಕ ಕ್ರಿಯೆಗಳ ಸಮೀಕರಣವನ್ನು ಬರೆಯಿರಿ. ಸೂರ್ಯನ ಕಪ್ಪು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವಂಥ ಎರಡು ಲವಣಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅವು ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೊಮೈಡು. ನೆಕ್ಸ್ಟು ಸೂರ್ಯನ ಬೆಳಕಿನಲ್ಲಿ ತೆರೆದಿಟ್ಟಾಗ ರಾಸಾಯನಿಕ ಕ್ರಿಯೆ ನಡೆಯುವಂಥದ್ದು ಯಾವ್ಯಾವುದು ಅಂದರೆ ಎರಡು ಕ್ರಿಯೆಯನ್ನು ಬರೆಯುವಂಥದ್ದು. ಗೋಡೆಗೆ ಬಣ್ಣವನ್ನು ಬಳಿಯಲು ಝಡ್ ವಸ್ತುವಿನ ದ್ರಾವಣವನ್ನು ಬಳಸ್ತಾರೆ. ಯಾಕೆಂದರೆ ಝಡ್ಡನ್ನು ಹೆಸರಿಸಿ ಅದರ ಅಣುಸೂತ್ರ ಬರೆಯಿರಿ ಅಂತ ಕೇಳಿದರೆ ಅದು ಕ್ಯಾಲ್ಸಿಯಂ ಆಕ್ಸೈಡು ಅಣುಸೂತ್ರ ಮತ್ತು ಆ ವಸ್ತು ನೀರಿನೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗುವಂಥ ಸಮೀಕರಣವನ್ನು ಬರೀರಿ ಅಂತ ಕೇಳಿದರೆ ಇದು ಆನ್ಸರ್ಸು. ನೆಕ್ಸ್ಟು ಇವೆಲ್ಲವೂ ಕೂಡ ಅತ್ಯಂತ ಅಪ್ಲೈಡ್ ಇರೋವನ್ನು ನಿಮಗೆ ಇವೆಲ್ಲ ಸಮೀಕರಣಗಳು ನೇರವಾಗಿದ್ದಾವೆ ಪುಸ್ತಕದಲ್ಲೂ ಕೂಡ ನೀವು ಅದನ್ನು ಆನ್ಸರ್ನನ್ನು ನೀವು ಮಾಡ್ಬೋದು. ಇವೆಲ್ಲವಕ್ಕೂ ಕೂಡ ನೇರವಾಗಿ ಆನ್ಸರ್ಸನ್ನು ನೀವು ಮಾಡ್ಬೋದು. 4 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತ ಕೇಳಿದರೆ ಇವು ಕೂಡ 4 ಅಂಕದ ಪ್ರಶ್ನೆಗಳು ಮೇಲೆ ಇದ್ದಾವೆ. ಈ ಸೀರಿಯಲ್ ನಂಬರ್ ನೋಡ್ಕೊಂಡ್ರೆ ಆಯಿತು. ಇಲ್ಲಿ 65ನೇ ಕ್ವಶನನ್ನು ನಾನು ಓದ್ತೀನಿ, ಏಕೆಂದರೆ ಕಾರಣ ಕೊಡಿ ಅಂತ ಕೇಳಿದರೆ.
ಇಲ್ಲಿ ತಾಮ್ರದಿಂದ ಮಾಡಿದ ವಸ್ತುಗಳು ಗಾಳಿಗೆ ತೆರೆದಿಟ್ಟಾಗ ತಮ್ಮ ಹೊಳಪನ್ನು ಕಳೆದುಕೊಳ್ತವೆ. ಯಾಕೆ ಅಂತಂದರೆ ಈ ತಾಮ್ರದಿಂದ ಮಾಡುವಂಥ ವಸ್ತುಗಳು ವಾತಾವರಣದಲ್ಲಿರುವ ಗಾಳಿಯೊಂದಿಗೆ ವರ್ತಿಸುವುದರಿಂದ ಅವು ಏನು ಮಾಡ್ತವೆ, ತಾಮ್ರದ ಕಾರ್ಬೇಟ್ ಅಥವಾ ತಾಮ್ರದ ಉತ್ಕರ್ಷಣೆ ಹೊಂದುತ್ತವೆ ಮತ್ತು ತಾಮ್ರವು ತನ್ನ ಸಂರಕ್ಷಣೆಗೆ ಒಳಗಾಗೋದ್ರಿಂದ ಅದು ತನ್ನ ಹೊಳಪನ್ನು ಕಳೆದುಕೊಳ್ತದೆ. ಮತ್ತು ಇನ್ನೊಂದು, ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇರಿಸಿದ ಮಳೆ, ಕಬ್ಬಿಣದ ಮಳೆಯು ನಿಧಾನವಾಗಿ ಕಂದು ಬಣ್ಣಕ್ಕೆ ತಿರುಗುತ್ತೆ. ಯಾಕೆ? ಅದು ಸ್ಥಾನಪಲ್ಲಟ ಕ್ರಿಯೆ ನಡೆದಿದೆ ಮತ್ತು ಕಬ್ಬಿಣವು ತಾಮ್ರದ ಸಲ್ಫೇಟ್ನಿಂದ ತಾಮ್ರವನ್ನು ಸ್ಥಾನಪಲ್ಲಟಿಸುವುದರಿಂದ ಅದೇನಾಗುತ್ತೆ, ಕಬ್ಬಿಣದ ಮಳೆ ಕಂದು ಬಣ್ಣಕ್ಕೆ ತಿರುಗುತ್ತೆ. ಇಷ್ಟು ನಿಮಗೆ ಭಾಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇವುಗಳನ್ನು ನೀವು ಓದ್ಕೇಳ್ರಿ ಅಂತ ಹೇಳ್ತಾ thank you for watching video.